ಎಲ್ಲ ಹಳ್ಳಿಯವರಿಂದ ಹಿಡಿದು ಎಂತ ಜ್ಞಾನಿಗಳು ಕೂಡ ಹೇಳುವಂಥದ್ದು karma ಅಂದ್ರೆ ನಾನು ಏನ್ ಮಾಡಿರ್ತೀನೋ ನಾನು ಅದನ್ನ ಅನುಭವಿಸೋದು ಅಂತ. ಒಬ್ಬೊಬ್ರು ಸಫರ್ ಮಾಡ್ತಾ ಇರ್ತಾರೆ, ಬೆಡ್ಡಲ್ಲೇ ಒಂದು ಐದು ವರ್ಷ ಹತ್ತು ವರ್ಷ ಎಲ್ಲ ಬದುಕಿರ್ತಾರೆ, ಬಟ್ ಅವ್ರ ಬಾಡಿನೇ ಬಿಡಲ್ಲ. ಬುದ್ಧ ಆಗ್ಲಿ, ಕೃಷ್ಣ ಆಗ್ಲಿ, ರಾಮ ಆಗ್ಲಿ, ಅವರೆಲ್ಲ ಆಲ್ರೆಡಿ ಕರ್ಮನ ಮೀರ್ದವ್ರು. ಆದ್ರೂ ಯಾಕೆ ಈ ಜೀವನದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು? ಟೋಟಲ್ ಆಗಿ ಎಲ್ಲಾ karma ಸೇರಿದ್ರೆ ನಮ್ಮ ಹಿರಿಯರು ಅಥವಾ ನಮ್ಮ ಜ್ಞಾನಿಗಳು ಮೂರು ಕ್ಯಾಟಗರಿ ಮಾಡಿ ಅದನ್ನ ಸಿಂಪ್ಲಿಫೈ ಮಾಡ್ಬಿಟ್ಟಿದ್ದಾರೆ. ಮಗು, ಯಾಕಂದ್ರೆ ಹುಡ್ತಾನೆ ಮಗುಗೆ ಒಬ್ಬ ಒಂದೊಂದ್ ಮಗುಗೆ ಹ್ಯಾಂಡಿಕ್ಯಾಪ್ ಆಗಿ ಹುಡ್ತಾರೆ ಅಥವಾ ಪಾಪ ಕಾಯಿಲೆ ಇರುತ್ತೆ, ನಿಮ್ಮನ್ನ ಆ karma ಅನ್ನೋದು ಕ್ಯಾಪ್ಚರ್ ಮಾಡುತ್ತೆ. ಫೋಟೋ ಹೊಡೆದಂಗೆ ಆ ಫೋಟೋ ಸ್ಟೋರ್ ಆಗುತ್ತೆ, ಆ ವಾಪಸ್ ನಿಮ್ಗೆ ಅದು ಕರ್ಮದ ರೂಪದಲ್ಲಿ ಬರುತ್ತೆ. ಎಲ್ರಿಗೂ ನಮಸ್ತೆ. ಇವತ್ತು ನಾನು ನಿಮ್ಗೆ ಒಂದು ಟಾಪಿಕ್ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂತ ಇಷ್ಟಪಡ್ತೀನಿ. ನೀವು ಆಲ್ರೆಡಿ ತಿಳ್ಕೊಂಡಿರೋ ರೀತಿ ಜೀವನದಲ್ಲಿ ಎರಡು ಪದನ ನಾವು ಡೈಲಿ ಯೂಸ್ ಮಾಡ್ತಿರ್ತೀವಿ. ಒಂದು ಋಣ. ಆ ಋಣದ ಬಗ್ಗೆ ನಿಮ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅದಕ್ಕೆ ನನ್ನ ಕೈಲಾದಷ್ಟು ಕ್ಲಾರಿಟಿನ ಕೊಟ್ಟಿದ್ದೀನಿ. ಮತ್ತೊಂದು ಟಾಪಿಕ್ ಮತ್ತೆ ಇಡೀ ಪ್ರಪಂಚದ ಆದ್ಯಂತ ಯೂಸ್ ಮಾಡುವಂತ ಒಂದೇ ಪದ, ಅದು ಬಂದು karma. ಇದನ್ನ ಫಾರಿನರ್ಸ್ ಕೂಡ karma ಅಂತಾನೆ ಕರೀತಾರೆ. ಏನದು karma? ಡೈಲಿ ಲೈಫಲ್ಲಿ ಯೂಸ್ ಮಾಡ್ತಾ ಇದ್ವಿ. ಮತ್ತೆ ನಮ್ಗೆ ಎಲ್ಲಾ ಹಳ್ಳಿಯವರಿಂದ ಹಿಡಿದು ಎಂತ ಜ್ಞಾನಿಗಳು ಕೂಡ ಹೇಳುವಂಥದ್ದು karma ಅಂದ್ರೆ ನಾನು ಏನ್ ಮಾಡಿರ್ತೀನೋ ನಾನು ಅದನ್ನ ಅನುಭವಿಸೋದು ಅಂತ. ಮತ್ತೆ ಯಾವಾಗ್ಲೂ ಇದನ್ನ ಜಾಸ್ತಿ ಯೂಸ್ ಮಾಡೋದು ನಾವು ನಮ್ಮ ಕಷ್ಟ ಕಾಲದಲ್ಲಿ. karma ಅಂದ್ರೆ ನಾವು ಮಾಡಿರೋಂಥ ಕೆಟ್ಟ ಕೆಲ್ಸ ಅಥವಾ ನಾವು ಮಾಡಿರೋಂಥ ಯಾವುದೇ ಮಿಸ್ಟೇಕ್ಸ್ ನಮ್ಗೆ ವಾಪಸ್ ಬರೋದಷ್ಟೇನಾ karma? ಅದ್ರ ಬಗ್ಗೆ ಕ್ಲಾರಿಟಿ ತಿಳ್ಕೊಳ್ಳೋಣ. karma ಅಂದ್ರೆ ನಾವು ಏನು ಕೆಲ್ಸ ಮಾಡಿರ್ತೀವಿ ಅದರ ಫಲ. ಒಂದು ಸಣ್ಣ ಎಕ್ಸಾಂಪಲ್ ಏನಂದ್ರೆ, ನೀವು ಬೇವಿನ ಬೀಜ ಬಿತ್ತಿದ್ರೆ ಅದು ಬೇವಿನ ಮರವಾಗಿ ಬೆಳೆಯುತ್ತೆ. ಅದೇ ರೀತಿ ಮಾವಿನ ಬೀಜ ಬಿತ್ತಿದ್ರೆ ಅದು ದೊಡ್ಡದಾಗಿ ಬೆಳೆಯುವಂಥದ್ದು ಮಾವಿನ ಮರ. ಅದೇ ರೀತಿ ನೀವು ಮಾಡಿರುವಂತ ಒಳ್ಳೆ ಕೆಲಸ ಅಥವಾ ಕೆಟ್ಟ ಕೆಲಸ ಅದು ನಿಮ್ಮ ಜೀವನದಲ್ಲಿ ವಾಪಸ್ಸು ನಿಮ್ಮ ಆರೋಗ್ಯವಾಗಿ ಅಥವಾ ಪರಿಸ್ಥಿತಿಲಿ ಕಾಡುತ್ತೆ. ಅದನ್ನೇ ನಾವು ಕರಿತೀವಿ karma. karma ಅಂದ್ರೆ ನೀವು ಅನ್ಕೊಂಬೋದು ಬರೀ ಕೆಟ್ಟ ಘಟನೆಗಳೇ ಅಲ್ಲ, ನೀವು ಮಾಡಿರುವಂತ ಒಳ್ಳೆ ಕೆಲಸಗಳು ಪುಣ್ಯದ ರೂಪದಲ್ಲಿ ನಿಮ್ ಜೀವನದಲ್ಲಿ ನಡೆಯುತ್ತೆ. ಹಾಗಾದ್ರೆ ಈ ಕರ್ಮದಲ್ಲಿ ಎಷ್ಟು ವಿಧ? ಟೋಟಲ್ ಆಗಿ ಎಲ್ಲಾ karma ಸೇರಿದ್ರೆ ನಮ್ಮ ಹಿರಿಯರು ಅಥವಾ ನಮ್ಮ ಜ್ಞಾನಿಗಳು ಮೂರು ಕ್ಯಾಟಗರಿ ಮಾಡಿ ಅದನ್ನ ಸಿಂಪ್ಲಿಫೈ ಮಾಡ್ಬಿಟ್ಟಿದ್ದಾರೆ. ಅದ್ ಯಾವ್ದು ಅಂದ್ರೆ ಒಂದು ಸಂಚಿತ, ಮತ್ತೊಂದು ಪ್ರಾರಬ್ಧ, ಆಮೇಲೆ ಆಗಾಮಿ karma. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ, ಆಗ ನಿಮ್ಗೆ ಅರ್ಥ ಆಗ್ಬೋದು. ಸಂಚಿತ karma ಅಂದ್ರೆ ಆಲ್ರೆಡಿ ನಾನ್ ಮಾಡಿರೋಂಥ karma. ಅದು ನಿಮ್ಗೆ ಹೋದ್ ಜನ್ಮದ ಮೇಲೆ ನಂಬಿಕೆ ಇದೆಯೋ ಇಲ್ವೋ, ಈ ಜನ್ಮದ ಈ ಕ್ಷಣದ ಹಿಂದೆಯಿಂದ ಏನ್ ಮಾಡಿದೀನಲ್ಲ ಅದೆಲ್ಲವೂ ಸಂಚಿತ karma. ಈಗ ನಾನು ಒಂದು ನಿಮಿಷದ ಹಿಂದೆ ಒಂದು ಊಟ ಮಾಡಿದೆ ಅಂದ್ರೆ ಅದು ನಿಮ್ಮ ಕರ್ಮವಾಗೋಯ್ತು. ಆ ಕೆಲಸ ಈ ಕ್ಷಣದಲ್ಲಿ karma ಆಯ್ತು. ಅದೇ ರೀತಿ ಹಿಂದಿನ ಎಲ್ಲಾ ಕ್ಷಣಗಳ karma, ಅದು ಈ ಜನ್ಮ ಆಗಿರ್ಬೋದು, ಹೋದ್ ಜನ್ಮ ಆಗಿರ್ಬೋದು, ಅದು ಎಲ್ಲವೂ ಕೂಡ ನಿಮ್ಮ ಸಂಚಿತ ಕರ್ಮವಾಗಿ ನಿಮ್ಗೆ ವಾಪಸ್ ಬರುತ್ತೆ ನಿಮ್ಮ ಜೀವನದಲ್ಲಿ. ಹಂಗಂದ್ರೆ ಇದು ಸಂಚಿತ karma ಇರೋದು ನಿಜನಾ ಅಂತ ತಿಳ್ಕೊಬೇಕಂದ್ರೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮಗು. ಯಾಕಂದ್ರೆ ಹುಡ್ತಾನೆ ಮಗುಗೆ ಒಬ್ಬ ಒಂದೊಂದ್ ಮಗುಗೆ ಹ್ಯಾಂಡಿಕ್ಯಾಪ್ ಆಗಿ ಹುಡ್ತಾರೆ ಅಥವಾ ಪಾಪ ಕಾಯಿಲೆ ಇರುತ್ತೆ. ನಾವ್ ಹೇಳ್ತೀವಿ ಆ ಮಗು ಏನ್ ತಪ್ಪು ಮಾಡಿತ್ತು, ಯಾಕೆ ಈ ರೀತಿ ಸಫರ್ ಮಾಡುತ್ತೆ ಅಂದ್ರೆ ಅದರದೇ ಆದ ಸಂಚಿತ ಕರ್ಮದ ಪ್ರಾಬ್ಲಮ್ ಇಂದ. ಏನಂದ್ರೆ ನಾವ್ ಈ ದೇಹ ಅನ್ನಮಯ ಕೋಶ ಅಂತೀವಿ, ಇದು ಮಾತ್ರ ಹೊಸ ಹೊಸದಾಗಿ ತಗೊಂಡ್ ಬರ್ತಾ ಇದೀವಿ ಹೊರತು ನಮ್ಮ ಜೊತೆಲಿರುವಂತ ಸೂಕ್ಷ್ಮ ಶರೀರ ಜನ್ಮ ಜನ್ಮಾಂತರದಿಂದ ಬರ್ತಿದೆ. ಅಂದ್ರೆ ನಾವು ಆದಿ ಯಾವಾಗ ಭೂಮಿಗೆ ಇಳಿದ್ವೋ ಅಲ್ಲಿಂದನೂ ಕೂಡ ಸೂಕ್ಷ್ಮ ಶರೀರದಲ್ಲಿ ಕರ್ಮನ ಹೊತ್ಕೊಂಡು ಹುಡ್ತಾ ಇದೀವಿ. ಅದಕ್ಕೆ ಹೇಳ್ತೀವಲ್ಲ, ಹೊಸ ಶರ್ಟ್ ನ ಚೇಂಜ್ ಮಾಡ್ತಾ ಬರ್ತೀವಿ ಅಂತ. ಅದನ್ನ ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ನಮ್ಮ ಕರ್ಮದ ಮೂಟೆಯನ್ನ ಜೊತೆಲೇ ಇಟ್ಕೊಂಡಿರ್ತೀವಿ, ಈ ಅನ್ನಮಯ ಕೋಶ ಮಾತ್ರ ಚೇಂಜ್ ಆಗಿರುತ್ತೆ ಅಂತ. ಆ ಕಾರಣದಿಂದ ಆ ಮಗುಗೆ ಅದರ ಸೂಕ್ಷ್ಮ ಶರೀರ ಏನಿರುತ್ತಲ್ಲ ಅದು ಹೋದ್ ಜನ್ಮದಲ್ಲಿ ಮಾಡಿರುವಂತ ಕರ್ಮನ ಅನುಭವಿಸಕ್ಕೆ ಈ ಹ್ಯಾಂಡಿಕ್ಯಾಪ್ ಅಂಗವಿಕಲತೆ ಇರುವಂತ ಬಾಡಿನ ತಗೊಳುತ್ತೆ, ಮತ್ತೆ ಆ ಕರ್ಮನ ಸವಿಯೋದಕ್ಕೆ ಅದು ಸಫರ್ ಮಾಡುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಸಂಚಿತ karma ಅಂತ. ಪ್ರಾರಬ್ಧ ಪ್ರಾರಬ್ಧಕ್ಕೆ ಹೋಗೋ ಮುಂಚೆ ಆಗಾಮಿ ಕರ್ಮದ ಬಗ್ಗೆ ತಿಳ್ಕೊಳ್ಳೋಣ. ಆಗಾಮಿ ಅಂದ್ರೆ ಅಪ್ಕಮಿಂಗ್ karma, ಅಂದ್ರೆ ಅಂದ್ರೆ ಮುಂದೆ ಬರುವಂತದ್ದು. ಈಗ ಈ ಕ್ಷಣ ಇದೆ, ಈಗ ನೆಕ್ಸ್ಟ್ ಕ್ಷಣ ನನ್ಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೆ ಹೇಳ್ತೀವಿ ಆಗಾಮಿ karma ಅಂತ. ಈಗ ನಾವು ನಾಳೆ ಯಾವ್ದೋ ಒಂದ್ ಭೇಟಿ ಮಾಡ್ಬೇಕು ಯಾವ್ದೋ ಒಂದ್ ಪರ್ಸನ್ನ, ನಾವು ಅವನಿಂದ ಏನೋ ಒಂದ್ ಡೀಲ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಎಕ್ಸಾಂಪಲ್ ತಗೊಂಡ್ಬೇಕು ಅಂದ್ರೆ ಅದು ನಿಮ್ಗೆ ಪಾಸಿಟಿವ್ ಆಗಿ ಟರ್ನ್ ಆದ್ರೆ ಅದು ನಿಮ್ಮ ಆಗಾಮಿ karma ನಿಮ್ಮ ಪುಣ್ಯವಾಗಿ ಬದಲಾಗುತ್ತೆ. ಅಂದ್ರೆ ನೀವೇ ಏನೋ ಒಂದ್ ಒಳ್ಳೆ ಕೆಲಸ ಮಾಡಿದೀರಾ, ಇಂಥ ಒಳ್ಳೆ ಪರ್ಸನ್ ಸಿಗ್ತಾ ಆ ಡೀಲ್ ಓಕೆ ಆಯ್ತು, ನಿಮ್ಗೆ ಅದರಿಂದ ಲಾಭ ಬರುತ್ತೆ, ಪುಣ್ಯನ ಅನುಭವಿಸ್ತೀರಾ ಅಂತ. ಅದೇ ಆ ಪರ್ಸನ್ ಇಂದ ನಿಮ್ಗೊಂದು ಲಾಸ್ ಆಯ್ತು ಅಥವಾ ಅವನಿಂದ ನಿಮ್ಗೆ ತೊಂದರೆ ಆಯ್ತು ಅಂದ್ರೆ ಅದನ್ನ ಹೇಳ್ತೀವಿ ನಿಮ್ಮ ನೆಗೆಟಿವ್ ಆಗಾಮಿ karma ಅಂದ್ರೆ ನಿಮ್ಗೆ ಅದರಿಂದ ತೊಂದರೆ ಆಯ್ತು. ಆ ಕರ್ಮಕ್ಕೂ ಕಾರಣ ಆ ಪರ್ಸನ್ ಅಲ್ಲ, ನಿಮ್ಮದೇ ಮಾಡಿರುವಂತ ಕೆಟ್ಟ ಕೆಲಸ ಅಥವಾ ನೆಗೆಟಿವ್ ಆಕ್ಷನ್ ನಿಮ್ಗೆ ಆ ರೀತಿ ನೆಗೆಟಿವ್ ಆಗಾಮಿ karma ಆಗಿ ನಿಮ್ಮನ್ನ ಜೀವನದಲ್ಲಿ ಕಾಡುತ್ತೆ. ಅದು ಬರೀ ಈ ಜನ್ಮಕ್ಕೆನಾ, ಈ ಮುಂದಿನ ಎಲ್ಲಾ ಕ್ಷಣಗಳಿಗೆ, ಈ ಜನ್ಮ ಬಿಟ್ಟು ನೀವು ಮರಣ ಹೊಂದಿದ ಮೇಲೂ ಕೂಡ ನೆಕ್ಸ್ಟ್ ಹೊಸ ಅಂಗಿ ಉಟ್ಕೊಂಡ್ ಬರ್ತಿರಲ್ಲ, ಆಗ್ಲೂ ಕೂಡ ಅನ್ಭವಿಸ್ಬೋದು. ಅದನ್ನೇ ನಾವ್ ಅಂತೀವಿ, ಇಡೀ ಜೀವನ ಪೂರ್ತಿ ಅವ್ನ್ ಕೆಟ್ಟ ಕೆಲ್ಸ ಮಾಡ್ದ, ಅವ್ನ್ ಚೆನ್ನಾಗೇ ಇದ್ದ, ಅವ್ನ್ ಬಾಡಿ ಬಿಟ್ಟ, ಏನು ಸಫರ್ ಮಾಡ್ಲಿಲ್ಲ ಅನ್ನೋರ್ ಕೆಲವೊಂದು ಜನದ ಕ್ವಶನ್ ಇರುತ್ತೆ. ಯಾಕಂದ್ರೆ ಅವನ karma ಸೂಕ್ಷ್ಮ ಶರೀರದಲ್ಲಿ ಆಲ್ರೆಡಿ ಕಲೆಕ್ಟ್ ಮಾಡ್ಕೊಂಡಿರ್ತಾನೆ. ಆ ಸೂಕ್ಷ್ಮ ಶರೀರ ಹೊತ್ಕೊಂಡು ಅವನು ಮುಂದಿನ ಜನ್ಮದಲ್ಲಿ ಹುಟ್ಟಿ ಅದನ್ನ ಅನುಭವಿಸ್ಲೇಬೇಕಾಗಿರುತ್ತೆ. ಇದು ನಿಮ್ಮ ಲಾಜಿಕಲ್ ಮೈಂಡ್ಗೆ ಸ್ವಲ್ಪ ಅಕ್ಸೆಪ್ಟ್ ಆಗಲ್ಲ. ಯಾಕಂದ್ರೆ ನನಗ್ ಜೀವನ ಪೂರ್ತಿ ಅವ್ನ್ ತೊಂದರೆ ಕೊಟ್ಟ, ಬಟ್ ಅವನು ಚೆನ್ನಾಗೇ ಇದ್ದು ಚೆನ್ನಾಗೇ ಹೋದ, ಎಲ್ರು ಜನರ ಕಣ್ಣಿಗೆ ಭಗವಂತನ ಕಣ್ಣಿಗೆ ಅವನೇನ್ ಕಾಣಿಸ್ಲಿಲ್ವಾ ಅಂತ.
ಅವನ ಪುಣ್ಯ ಇತ್ತು, ಅದಕ್ಕೆ ಅವನು ಈ ಜನ್ಮದಲ್ಲಿ ಚೆನ್ನಾಗಿ ಇದ್ದು ಚೆನ್ನಾಗಿ ಹೋದ. ತೊಂದರೆ ಕೊಡ್ತಿದ್ರು, ಕೆಟ್ಟ ಕೆಲ್ಸ ಮಾಡ್ತಿದ್ರು, ನಮಗ್ ಗೊತ್ತಾಗೋ ರೀತಿ ಅವನು ನೆಗೆಟಿವ್ ಪರ್ಸನ್ ಅಂತ ಅನ್ಸಿದ್ರು ಕೂಡ, ಆದ್ರೆ ಅವನಿಗೆ ಆ ಲೈಫ್ ಅಲ್ಲಿಗೆ ಎಂಡ್ ಆಗ್ಲಿಲ್ಲ. ಅದಕ್ಕೆ ಹೇಳೋದು ಜೀವನ ಅನ್ನೋದು ಒಂದು ಅಮರತ್ವ. ಅಂದ್ರೆ ಜೀವನ ಇಲ್ಲಿಗೆ ಮುಗಿಯಲ್ಲ, ಅದು ನೆಕ್ಸ್ಟ್ ಜನ್ಮದಲ್ಲಿ ಅವನು ಬಂದು ಅನ್ಭವಿಸೇ ಅನ್ಭವಿಸ್ತಾನ ಅದನ್ನ. ಮತ್ತೆ ಇನ್ನೊಂದು ಪ್ರಾರಬ್ಧ karma, ಇದೇ ಮೇನ್ ನಾವು ಗಮನ ಕೊಡ್ಬೇಕಾಗಿರೋದು. ಯಾಕಂದ್ರೆ ನಾವ್ ಈಗ ಏನ್ ಅನ್ಭವಿಸ್ತಾ ಇದೀವಲ್ಲ, ಆನ್ ಗೋಯಿಂಗ್ karma ಅಂತ ಹೇಳ್ತೀವಿ. ಅಂದ್ರೆ ಈ ಜನ್ಮದಲ್ಲಿ ನಾನು ಈಗೇನೋ ಒಂದು ಕಾಯಿಲೆ ಬಂದಿದೆ, ಅದನ್ನ ನಾನು ಸಫರ್ ಮಾಡ್ತಾ ಇರ್ತೀನಿ, ಇದನ್ನ ಹೇಳ್ತಾರೆ ಪ್ರಾರಬ್ಧ. ಇದನ್ನ ನಾನು ಅನ್ಭವಿಸ್ಲೇಬೇಕು. ಅಥವಾ ಯಾರೋ ಒಬ್ರನ್ನ ಪರ್ಸನ್ನ ಮದ್ವೆ ಆಗಿರ್ತೀನಿ, ಅಥವಾ ಯಾರೋ ಒಬ್ರು ಬಾಸ್ ಜೊತೆ ಕೆಲಸ ಮಾಡ್ತಾ ಇರ್ತೀನಿ, ಆಲ್ರೆಡಿ ಇದು ಆಕ್ಷನ್ ಅಲ್ಲಿ ಇರುತ್ತೆ. ಅಂದ್ರೆ ನಾನು ದಿನ ಆಫೀಸ್ಗೆ ಹೋಗ್ತೀನಿ, ಮನೆಗ್ ಬರ್ತೀನಿ, ಆಫೀಸಲ್ಲಿ ಬೈಸ್ಕೊಂತೀನಿ, ಅಥವಾ ಆಫೀಸಲ್ಲಿ ತುಂಬಾ ಸ್ಟ್ರೆಸ್ ಇರುತ್ತೆ, ಟಾರ್ಚರ್ ಅನ್ಭವಿಸ್ತಾ ಇರ್ತೀನಿ, ಅದನ್ನ ಹೇಳ್ತೀವಿ ಪ್ರಾರಬ್ಧ. ಅಂದ್ರೆ ನಾನು ಆಲ್ರೆಡಿ ಆ ಕರ್ಮದ ಊಟನ ಮಾಡ್ತಾ ಇದ್ದೀನಿ ಅಂತ. ಈ ಪ್ರಾರಬ್ಧ karma ಏನಿರುತ್ತಲ್ಲ ಅದನ್ನ ನೀವು ತೊಳ್ಕೊಳಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳೋದು, ಎಲ್ಲಾ ಜ್ಞಾನಿಗಳು ಕರ್ಮಾತೀತರಾಗೋಗ್ತಾರೆ, ಆದ್ರೂ ಯಾಕೆ ಬಾಡಿ ಬಿಡಕ್ ಸಾಧ್ಯ ಇಲ್ಲ? ಎಕ್ಸಾಂಪಲ್ ಬುದ್ಧ ಆಗ್ಲಿ, ಕೃಷ್ಣ ಆಗ್ಲಿ, ರಾಮ ಆಗ್ಲಿ, ಅವರೆಲ್ಲ ಆಲ್ರೆಡಿ ಕರ್ಮನ ಮೀರ್ದವ್ರು. ಆದ್ರೂ ಯಾಕೆ ಈ ಜೀವನದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು? ಯಾಕೆ ಅವರು ಜ್ಞಾನೋದಯ ಆಗಿ ಈ ದೇಹ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಅವರ ಪ್ರಾರಬ್ಧ karma ಇರುತ್ತೆ. ಅಂದ್ರೆ ಈ ಬಾಡಿನ ನೀವು ತಗೊಳ್ಬೇಕಾದ್ರೆ ಇಷ್ಟು ಅಂತ ಅಲಾಟೆಡ್ karma ಅಂತೀವಿ. ಅಂದ್ರೆ ಇಷ್ಟು ಕೊಟ್ಬಿಟ್ಟಿರ್ತಾರೆ ಈ ಕರ್ಮನ ಸವಿಬೇಕು ಅಂತ. ಆ karma ಸವಿಯೋ ಗಂಟ ನೀವು ಈ ಬಾಡಿನ ಬಿಡಕ್ಕಾಗಲ್ಲ. ಆ ಕಾರಣಕ್ಕೆ ಅವರೆಲ್ಲರೂ ದೇಹದಲ್ಲಿದ್ದು ಸುಮ್ನೆ ಕೆಲಸ ಮಾಡ್ತಿರ್ತಾರೆ, ಹೊಸ karma ತಗೊಳಲ್ಲ, ಅಂದ್ರೆ ಆಗಾಮಿ ಕರ್ಮನು ಮಾಡ್ಕೊಳಲ್ಲ. ಸಂಚಿತ karma ಆಲ್ರೆಡಿ ಪೂರ್ತಿ ಖಾಲಿ ಆಗಿರುತ್ತೆ, ಪ್ರಾರಬ್ಧ ಮಾತ್ರ ಉಳ್ದಿರುತ್ತೆ. ಅಂದ್ರೆ ಈ ಬಾಡಿ ಜೊತೆ ಬಂದಿರುತ್ತಲ್ಲ ಇಷ್ಟು ಅನುಭವಿಸ್ಬೇಕಂತ, ಅದನ್ ಮಾತ್ರ ಕಳೆದು ಅದನ್ನು ಪ್ರಾರಬ್ಧನು ಝೀರೋ ಮಾಡ್ಕೊಂಡು ಶೂನ್ಯ ಮಾಡ್ಕೊಂಡು ಬಾಡಿ ಬಿಟ್ಟು ಆಗ್ತಾರೆ. ಆ ಜ್ಞಾನೋದಯ ಆದಾಗ ಹೇಗಿರ್ತಾರೆ, ದೇಹ ಮನ್ಸು ಮೀರಿ ಹೋಗಿದ್ದು ಒಂದ್ ಸ್ಟೇಜ್ ಇದೆ, ಅದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಅದೇ ಕಾರಣಕ್ಕೆ ಹೇಳೋದ್ ನಾವು, ಒಬ್ಬೊಬ್ರು ಸಫರ್ ಮಾಡ್ತಾ ಇರ್ತಾರೆ, ಬೆಡ್ಡಲ್ಲೇ ಒಂದು ಐದು ವರ್ಷ ಹತ್ತು ವರ್ಷ ಎಲ್ಲ ಬದುಕಿರ್ತಾರೆ, ಬಟ್ ಅವ್ರ ಬಾಡಿನೇ ಬಿಡಲ್ಲ. ಯಾಕೆ ಅಂದ್ರೆ ಈ ಬಾಡಿಗೆ ಇಂತಿಷ್ಟು ಅಂತ ಆಲ್ರೆಡಿ ಅಲಾಟೆಡ್ karma ಇರುತ್ತಲ್ಲ, ವಯಸ್ಸಿರ್ತಲ್ಲ, ಅದು ಝೀರೋ ಆಗೋ ತನಕ ಅವ್ರ ಬಾಡಿನ ಡಿಸ್ಕಾರ್ಡ್ ಮಾಡಕ್ಕೆ ಆಗಲ್ಲ. ಅಂದ್ರೆ ಬಾಡಿ ಬಿಟ್ಟು ಹೋಗಕ್ಕಾಗಲ್ಲ. ಬೆಡ್ಡಲ್ಲಾರು ಇರ್ಲಿ, ಅವ್ರು ಚೆನ್ನಾಗಿ ಓಡಾಡ್ಕೊಂಡಾರು ಇರ್ಲಿ, ಅವ್ರಾಗ ಅವರೇ ಅದನ್ನ ಮುಗ್ಸೋಕ್ಕಾಗಲ್ಲ. ಆ ಕಾರಣಕ್ಕೆ ಅವರು ಒದ್ದಾಡ್ತಿರ್ತಾರೆ. ಇನ್ ಕೆಲವರು ಚಿಕ್ಕ ವಯಸ್ಸಲ್ಲೇ ಹೊಟ್ಟೋಗ್ತಾರೆ. ಯಾಕಂದ್ರೆ ಈ ದೇಹಕ್ಕೆ ಕೊಟ್ಟಿರ್ತಾರಲ್ಲ ಏನು ಇಂತಿಷ್ಟು karma ಅಂತ, ಅದು ಅಷ್ಟೇ ಇರುತ್ತೆ. ಕೇವಲ ಮೂವತ್ತೈದು ವರ್ಷಕ್ಕಿರುತ್ತೆ, ನಲ್ವತ್ತು ವರ್ಷಕ್ಕೆ ಅಷ್ಟೇ ಈ ದೇಹನ ಹೊತ್ಕೊಂಡಿರ್ತಾರೆ. ಅವ್ರದ್ದು ಪ್ರಾರಬ್ಧ ಮುಗಿಯುತ್ತೆ, ಆ ದೇಹನ ಬಿಟ್ಟು ಹೋಗ್ತಾರೆ. ಮತ್ತೆ ಇನ್ನೊಂದ್ ಜನ್ಮ ತಗೊಂಡು ಮತ್ತೆ ಇನ್ನೊಂದ್ ಚೂರು ಸಂಚಿತ ಕರ್ಮದ ಮೂಟೆಗಳನ್ನ ಇಳಿಸ್ಕೊಂಡು, ಅಂದ್ರೆ ಆಲ್ರೆಡಿ ಮಾಡಿರೋದನ್ನ ಇಳಿಸ್ಕೊಂಡು ಆ ಬಾಡಿಲಿ ಅನುಭವಿಸ್ತಿರ್ತಾರೆ.
ಇದು ನಾರ್ಮಲ್ ಜನಕ್ಕೆ ಅಪ್ಲೈ ಆಗೋದು. ಹಾಗಾದ್ರೆ ಈ ಕರ್ಮನ ಮೀರಕ್ಕೆ ಆಗಲ್ವಾ? ಇದೆಲ್ಲ ಸೇಮ್ ಹಿಂಗ್ ಬರುತ್ತೆ, ನಾನೇನೋ ಮಾಡ್ಬಿಟ್ಟಿರ್ತೀನಿ, ಈಗ ಗೊತ್ತಿಲ್ಲದೆ ಜ್ಞಾನ ಇಲ್ಲದೆ ಮಾಡ್ದೆ ಮಿಸ್ಟೇಕ್ಸು, ನಾನೀಗ ಅನ್ಭವಿಸ್ಬೇಕು, ಅದಷ್ಟೇನಾ ನಂಗೆ ಆಪ್ಷನ್ ಇರೋದು? ಇಲ್ಲ, ಇಲ್ಲಿ ಬರುತ್ತೆ ಆಧ್ಯಾತ್ಮ, ಸ್ಪಿರಿಚುಯಾಲಿಟಿ ಅನ್ನೋದು ಈ ಟೈಮಲ್ಲಿ ಎಂಟ್ರಿ ಆಗುತ್ತೆ. ಏನದು ಆಧ್ಯಾತ್ಮ ಅಥವಾ ಸಾಧನೆ ಅಂದ್ರೆ, ನಾವ್ ಈ ಆಲ್ರೆಡಿ ಏನೋ ಮಾಡಿರೋದು ಮಿಸ್ಟೇಕ್ಸ್ ಜ್ಞಾನ ಇಲ್ಲದೆ ಮಾಡಿದೀವಿ, ಈಗ ನಮಗ್ ಗೊತ್ತಾಗಿದ್ಯಪ್ಪ, ಓ ಈ ತರ ಮಾಡಬಾರ್ದು ನನ್ ಮಿಸ್ಟೇಕು ಅಂತ. ಆಗ ಹೇಳ್ತಾರೆ, ನೀವು ಜ್ಞಾನವಂತರಾಗಿ ಈಗ ಮಾಡುವಂತ ಕೆಲ್ಸವೆಲ್ಲವೂ ಕೂಡ ಮತ್ತೊಂದು ಕರ್ಮವಾಗದೇ ಇರೋ ರೀತಿ ನೀವು ಹ್ಯಾಂಡ್ಲ್ ಮಾಡಿ ಅಂತ. ಅದು ಹೇಗೆ ಸಾಧ್ಯ ಅಂದ್ರೆ, ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಆಗ ನಿಮ್ಗೆ ಅರ್ಥ ಆಗುತ್ತೆ. ಈಗ ಆಲ್ರೆಡಿ ಮಾಡಿರೋ ಕರ್ಮನ ನಾನು ಹೇಗೆ ತೊಳ್ಕೊಬೇಕು ಅಂದ್ರೆ, ಬುದ್ಧ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಈಗ ನೀವು ಯಾವಾಗ್ಲೂ ಕೂಡ ನಿಮ್ಗೆ ಎರಡು ಬಾಣದಿಂದ ನಿಮ್ಮ ಕರ್ಮ ಒಡೆಯುತ್ತೆ ಅಂತ. ಒಂದು ಬಾಣ ಯಾವಾಗ ನಿಮಗ್ ಬಂದ್ ನಾಟುತ್ತೋ ಅದು ನಿಮ್ಮ ಕರ್ಮ ಬಂದು ನಿಮಗ್ ನಾಟೋ ಅಂತದ್ದು. ಏನು, ಈಗ ಏನೋ ಒಂದ್ ನೀವು ಮಿಸ್ಟೇಕ್ ಮಾಡಿರ್ತೀರಾ, ನಿಮ್ಗೆ ಆ ಕರ್ಮ ವಾಪಸ್ ಬರುತ್ತೆ ನಿಮ್ ಜೀವನದಲ್ಲಿ, ನೋವಾಗಿ ಸಫರಿಂಗ್ ಆಗಿ ಬರುತ್ತೆ. ಬಟ್ ಬುದ್ಧ ಹೇಳ್ತಾನೆ, ಇಮಿಡಿಯೇಟ್ ಮತ್ತೊಂದು ಕರ್ಮ ಬಂದು ಬಾಣ ಬಿಡುತ್ತೆ, ಅದನ್ನ ಹೇಳ್ತಾರೆ ನಿಮ್ಮ ಪ್ರತಿಕ್ರಿಯೆ ಅಂತ. ಏನದು ಪ್ರತಿಕ್ರಿಯೆ ಅಂದ್ರೆ, ಮೊದಲನೇದು ಬಾಣ ಬಂದು ನೀವು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಗಲ್ಲ ಜೀವನದಲ್ಲಿ, ಅದನ್ನ ಹೇಳ್ತೀವಿ karma ಬಾಣ. ಅಂದ್ರೆ ನೀವು ಮಾಡಿರೋ ಆಕ್ಷನ್ ನಿಮ್ ಜೀವನದಲ್ಲಿ ಬಂದೇ ಬರುತ್ತೆ. ಮತ್ತೊಂದು ಆಪ್ಷನ್ ಏನು ಅಂದ್ರೆ, ಈ ಎರಡನೇ ಬಾಣದಿಂದ ನೀವು ತಪ್ಪಿಸ್ಕೊಬೋದು. ಏನದು ಎರಡನೇ ಬಾಣ ಅಂದ್ರೆ, ಪ್ರತಿಯೊಂದು ನಿಮ್ಮ ಸಫರಿಂಗ್ ನೋವಿನ ಸಮಯದಲ್ಲಿ ನೀವು ಪ್ರತಿಕ್ರಿಯೆ ಅನ್ನೋ ಬಾಣನ ನೀವು ನಾಟಿಸ್ಕೊಂಡ್ರೆ ನಿಮ್ಗೆ karma ಆಡ್ ಆಗ್ತಾ ಹೋಗುತ್ತೆ. ಅಂದ್ರೆ ಈಗ ನೋವು ಬಂತು, ದುಃಖ ಬಂತು, ಲಾಸ್ ಆಯ್ತು, ಅಥವಾ ನಿಮ್ಗೆ ಇಷ್ಟ ಇಲ್ದಿರೋ ಪರಿಸ್ಥಿತಿಲಿದ್ದೀರಾ, ಕೆಟ್ಟ ಆರೋಗ್ಯ ಬಂದಿದೆ, ಇದೆಲ್ಲವೂ ಬರೋಂಥದ್ದೇ ನೀವು ಜೀವನದಲ್ಲಿ ಇರೋ ತನಕ. ಅಂದ್ರೆ ಈ ದೇಹ ತಗೊಂಡಿರೋ ತನಕ ನಿಮ್ karma ನಿಮ್ ಮೇಲೆ ಬಾಣ ಬಿಡ್ತಾನೆ ಇರುತ್ತೆ, ಮೊದಲನೇ ಬಾಣ. ಬಟ್ ನಿಮ್ಗಿರೋಂಥ ಆಪ್ಷನ್ ಎರಡನೇ ಬಾಣ. ಆ ಎರಡನೇ ಬಾಣ ನಾಟಬಾರ್ದು ಅಂದ್ರೆ ನೀವ್ ಏನ್ ಮಾಡ್ಬೇಕು ಅಂದ್ರೆ, ಎಲ್ಲಾ ಕರ್ಮಗಳನ್ನು ನೀವು ಪ್ಯಾಸಿವ್ ಆಗಿ ಗಮನಿಸ್ಬೇಕು. ಅಂದ್ರೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ತೋರಿಸ್ಬಾರ್ದು ಅಂತ. ಪ್ರತಿಕ್ರಿಯೆ ಅಂದ್ರೇನು? ಈಗ ನಿಮ್ಗೊಂದು ಕೆಟ್ಟ ಪರಿಸ್ಥಿತಿ ಬರುತ್ತೆ, ನೀವು ಅದಕ್ಕೆ ರಾಗ ಮತ್ತೆ ದ್ವೇಷ ಅನ್ನೋ ಪ್ರತಿಕ್ರಿಯೆ ತೋರಿಸ್ಬಾರ್ದು. ಎಕ್ಸಾಂಪಲ್ ಏನು, ನಿಮ್ಗೊಂದು ಕೆಟ್ಟ ಪರಿಸ್ಥಿತಿ ಬರುತ್ತೆ ಅಥವಾ ಕೆಟ್ಟ ಆರೋಗ್ಯ ಬರುತ್ತೆ, ನೀವೇನಂತ ಹೇಳ್ತೀರಾ ಇಮಿಡಿಯೇಟ್ ನಿಮ್ಮ ಪ್ರತಿಕ್ರಿಯೆ, ನನ್ಗಿದು ಇಷ್ಟ ಇಲ್ಲ, ನನ್ಗೆ ಒಳ್ಳೆ ಆರೋಗ್ಯ ಬೇಕು, ಅದು ಕೂಡ ಪ್ರತಿಕ್ರಿಯೆ. ನನ್ಗೆ ನೆಗೆಟಿವ್ ಸಿಚುಯೇಷನ್ ಇದೆ, ಇಲ್ಲ ಯಾರೋ ಬಂದು ನಿಮ್ಮನ್ನ ಭೇಟಿ ಮಾಡ್ಬೇಕು, ನಿಮ್ಗೆ ಇಷ್ಟ ಆಗಲ್ಲ ಅವ್ರನ್ನ ಭೇಟಿ ಮಾಡಕ್ಕೆ, ಅದಕ್ಕೆ ನೀವು ದ್ವೇಷ ಮಾಡ್ತೀರಾ, ನಂಗೆ ಇಷ್ಟ ಇಲ್ಲ ಅನ್ನೋದು. ಇದೆಲ್ಲವೂ ಕೂಡ ಪ್ರತಿಕ್ರಿಯೆ ಮಾಡ್ತಾ ಹೋದ್ರೆ ನೀವು ಎರಡನೇ ಬಾಣದಿಂದ ನಾಟಿಸ್ಕೊಂತೀರಾ.
ಯಾವಾಗ ನೀವು ಆ ಎರಡನೇ ಬಾಣದಿಂದ ತಪ್ಪಿಸ್ಕೊಂತೀರೋ ನಿಮಗೆ ಮೊದಲನೇ ಬಾಣ ಬೀಳೋದು ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತೆ ನೀವು ಕರ್ಮದಿಂದ ಎಸ್ಕೇಪ್ ಆಗ್ತೀರಾ. ಅದಕ್ಕೋಸ್ಕರ ಪ್ರತಿ karma ಆಗಾಮಿ ಆಗಿರ್ಲಿ, ಸಂಚಿತ ಆಗಿರ್ಲಿ, ಅಥವಾ ಈಗ ಅನುಭವಿಸ್ತಾ ಇರೋಂಥ ಪ್ರಾರಬ್ಧ, ಈ ಮೂರಿಂದನೂ ತಪ್ಪಿಸ್ಕೋಬೇಕಂದ್ರೆ ನಿಮ್ಗಿರೋ ಆಪ್ಷನ್ ಪ್ರಾರಬ್ಧದ ಮೇಲೆ ವರ್ಕ್ ಮಾಡೋದು. ನಿಮ್ಗೆ ಆಗಾಮಿನೂ ನಿಮ್ ಕೈಯಲ್ಲಿಲ್ಲ, ಮುಂದೆ ಬರೋದನ್ನು ನಿಮ್ ಕೈಯಲ್ಲಿಲ್ಲ. ಈಗಿರೋದು ಈ ಕ್ಷಣ, ಈ ಕ್ಷಣ ನನ್ karma ಏನೋ ಅನುಭವಿಸ್ತಾ ಇರ್ತೀನಿ ಯಾವ ರೀತಿನಾದ್ರೂ, ಅದ್ರಲ್ಲಿ ಈ ಎರಡನೇ ಬಾಣ ಅಂದ್ರೆ ಪ್ರತಿಕ್ರಿಯೆ ಮಾಡದೆ ಅದನ್ನ ಗಮನಿಸ್ಕೊಂಡು ಕೇವಲ ಬಂದಂತೆ ಸ್ವೀಕರಿಸಿ ಇರೋದ್ರಿಂದ ನೀವು ಈ ಕರ್ಮದಿಂದ ತಪ್ಪಿಸ್ಕೊಬೋದು. ಈ ಬುದ್ಧ ಕೊಡುವಂತ ಸರಳ ಉಪಾಯ ಮತ್ತೆ ಅಲ್ಟಿಮೇಟ್ ಸೊಲ್ಯೂಷನ್ ಇದೇ ನಿಮ್ಗೆ ಪರಿಹಾರ ಕರ್ಮದಿಂದ ತಪ್ಪಿಸ್ಕೊಬೇಕು ಅಂದ್ರೆ. ಆ ಕಾರಣಕ್ಕೆ ನೀವು ಎಲ್ರೂ ಕೂಡ ಯಾವುದೇ karma, ಅದನ್ನೇ ಹೇಳಲ್ವಾ, ಬಂದಿದ್ದೆಲ್ಲ ಬರಲಿ ಭಗವಂತನ ದಯೆ ಒಂದಿರಲಿ ಅಂತ. ಭಗವಂತನ ದಯೆ ಅಂದ್ರೆ ನೀವು ಪ್ರತಿಕ್ರಿಯೆ ತೋರಿಸಬಾರ್ದು, ಬಂದಂತೆ ಜೀವನ ಸ್ವೀಕರಿಸ್ತಾನೆ ಇರ್ಬೇಕು. ಈ ದೇಹ ತಗೊಳ್ಳೋದೇ ನೀವು ಕರ್ಮದಿಂದ. ಆ ಕಾರಣಕ್ಕೆ ಈ ಕರ್ಮದಿಂದ ಹೊರಗಡೆ ಬರ್ಬೇಕು ಅಂದ್ರೆ ನೀವು ಯಾವಾಗ್ಲೂ ಕೂಡ ಪ್ರತಿಕ್ರಿಯೆ ಅನ್ನೋ ನಿಮ್ಮ ಸ್ವಭಾವನ ಬಿಡಿ, ರಾಗ ದ್ವೇಷನ ಬಿಡಿ. ಇದು ಇಷ್ಟ, ಇದು ಇಷ್ಟ ಇಲ್ಲ, ನನ್ಗಿದು ಇವ್ರ ಜೊತೆಲಿ ಇರ್ಬೇಕು ಅಥವಾ ಇವ್ರ ಕಡೆಯಿಂದ ನನ್ಗಿದು ಬೇಕು ಬೇಡ ಅನ್ನೋದನ್ನೆಲ್ಲ ಬಿಟ್ಟಾಕಿದ್ರೆ ಕರ್ಮದಿಂದ ಮುಕ್ತರಾಗ್ಬೋದು. ಯಾವಾಗ ಪ್ರತಿಕ್ರಿಯೆ ತೋರಿಸ್ತೀರಾ ನಿಮ್ಮನ್ನ ಆ karma ಅನ್ನೋದು ಕ್ಯಾಪ್ಚರ್ ಮಾಡುತ್ತೆ, ಫೋಟೋ ಹೊಡೆದಂಗೆ ಆ ಫೋಟೋ ಸ್ಟೋರ್ ಆಗುತ್ತೆ, ಆ ವಾಪಸ್ ನಿಮ್ಗೆ ಅದು ಕರ್ಮದ ರೂಪದಲ್ಲಿ ಬರುತ್ತೆ. ಯಾವಾಗ್ಲೂ ಕೂಡ ಆ karma ಅನ್ನೋ ಕ್ಯಾಮ್ರಾ ಕ್ಯಾಪ್ಚರ್ ಆಗದಿರೋ ರೀತಿ ನೀವು ನೋಡ್ಕೊಳ್ಳಿ. ಆ ಎರಡನೇ ಬಾಣದ ಬಗ್ಗೆ ಗಮನ ಕೊಡಿ. ಈ ರೀತಿ karma ಮುಕ್ತರಾಗೋ ಕಡೆ ನಮ್ಮ ಪ್ರಯತ್ನ ಮಾಡೋಣ.